ನಮಸ್ಕಾರ, ನೀವು ನೋಡ್ತಿದ್ದೀರಾ Santhosh Storiesಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ವಿರಾಟ್ ಕೊಹ್ಲಿ ಬಗ್ಗೆ ಕ್ರಿಸ್ ಗೇಲ್ ಮಾತಾಡಿದ್ರೆ ಅಂತ ಹೇಳ್ಬೇಕು. ಅದು ಕೂಡ ವಿರಾಟ್ ಕೊಹ್ಲಿ ತಾಕತ್ತು ಬಗ್ಗೆ ಹೇಳಿದ್ದಾರೆ ಅಂತ ಹೇಳ್ಬೇಕು, ಇಡೀ ವರ್ಲ್ಡ್ಗೆ ಅಂತ ಹೇಳಬೇಕು. ಏನಂತ ಮಾತಾಡಿದ್ರೆ ಕ್ರಿಸ್ ಗೇಲ್ ವಿರಾಟ್ ಕೊಹ್ಲಿ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಡೈಲಾಗ್ಗಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ಈ ವರ್ಷ RCB ತಂಡ ನಿಮ್ಮ ಪ್ರಕಾರ ಕಪ್ಪು ಹೊಡಿತೆ ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ವಿರಾಟ್ ಕೊಹ್ಲಿ ಕ್ರಿಸ್ ಗೇಲ್ ಅಂತ, ವಿರಾಟ್ ಕೊಹ್ಲಿ ಬೈ ಕ್ರಿಸ್ ಗೇಲ್ ಅಂತ ಹೇಳ್ರಪ್ಪ ಅಂತಾರೆ ಗೊತ್ತಿರ್ಬೋದು. ವಿರಾಟ್ ಕೊಹ್ಲಿ ಕ್ರಿಸ್ ಗೇಲ್ ಫ್ರೆಂಡ್ಶಿಪ್ ಅದು ಅವಾಗಿಂದ ಇದೆ ಅಂತ ಹೇಳ್ಬೇಕು. ಇತಿಹಾಸದ ಫ್ರೆಂಡ್ಶಿಪ್ ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಕ್ರಿಸ್ ಗೇಲ್ ಫ್ರೆಂಡ್ಶಿಪ್ ಅಂತ ಹೇಳ್ಬೇಕು ಗುರು. ಆ ಫ್ರೆಂಡ್ಶಿಪ್ ಈಗಲೂ ಕೂಡ ಅದೇ ರೀತಿ ಇದೆ ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಬೈ ಕ್ರಿಸ್ ಗೇಲ್ ಅಂತ ಹೇಳ್ರಪ್ಪ ಅಂತಂದ್ರೆ ಗುರು, ವಿರಾಟ್ ಕೊಹ್ಲಿ ಒಬ್ಬ ನಂಬರ್ 1 ಬ್ಯಾಟ್ಸ್ಮನ್ ಅಂತ ಗೊತ್ತಿರ್ಬೋದು ನಿಮಗೆಲ್ಲ. ಆದರೆ ವಿರಾಟ್ ಕೊಹ್ಲಿ ಈ ಬಾರಿ ವರ್ಲ್ಡ್ ಕಪ್ಗೆ ಆಡಲೇಬೇಕು. ವಿರಾಟ್ ಕೊಹ್ಲಿ ಇಲ್ಲ ಅಂತಾರೆ ಭಾರತ ತಂಡ ಇರೋದಿಲ್ಲ ಅಂತ ಹೇಳ್ಬೇಕು. ಅಂತಾರೆ ವಿರಾಟ್ ಕೊಹ್ಲಿ ಇರಲೇಬೇಕು, ಭಾರತ ತಂಡ ಚೆನ್ನಾಗಿ ಕಾಣಬೇಕು ಅಂತಾರೆ ವಿರಾಟ್ ಕೊಹ್ಲಿ ಇರಲೇಬೇಕು. ವಿರಾಟ್ ಕೊಹ್ಲಿ ಅವರು ಬರೀ ಭಾರತ ಮಾತ್ರ ತಂಡಕ್ಕೆ ಯಾವುದೇ ಒಂದು ದೇಶ ಕರ್ಕೊಂಡ್ರು ಕೂಡ ವಿರಾಟ್ ಕೊಹ್ಲಿ ಅವರು ಸೂಟ್ ಆಗ್ತಾರೆ ಅಂತ ಹೇಳಬೇಕು. ಆ ಕಾರಣದಾಗಿ ವಿರಾಟ್ ಕೊಹ್ಲಿ ಅವರು ಈ ಬಾರಿ ವರ್ಲ್ಡ್ ಕಪ್ಪಲ್ಲಿ ಇರಲೇಬೇಕು. ಆಲ್ ಓವರ್ ವರ್ಲ್ಡಲ್ಲಿ ವಿರಾಟ್ ಕೊಹ್ಲಿ ಅವರು ಯಾವುದೇ ಒಂದು ತಂಡಕ್ಕೆ ಆಡ್ತು ಅಂದ್ರೂ ಕೂಡ ಸೂಟ್ ಆಗ್ತಾರೆ, ಅವರು ಸೆಟ್ ಆಗ್ತಾರೆ, ಬೇಗ ಫಾರ್ಮ್ಗೆ ಬರ್ತಾರೆ ವಿರಾಟ್ ಕೊಹ್ಲಿ. ಆ ಕಾರಣದಾಗಿ ವಿರಾಟ್ ಕೊಹ್ಲಿ ಅವರು ಈ ವರ್ಷ ಭಾರತ ತಂಡಕ್ಕೆ T20 world cup ಆಡಲೇಬೇಕು ಅಂತ ಕ್ರಿಸ್ ಗೇಲ್ ಹೇಳಿದ್ದಾರೆ ಅಂತ ಹೇಳಬೇಕು. ಈ ಬಾರಿ ಆಡೇ ಆಡ್ತಾರೆ, ಅದ್ರ ಬಗ್ಗೆ ಡೌಟೇ ಇಲ್ಲ. ಕ್ರಿಸ್ ಗೇಲ್ ಯಾಕೆ ಈ ರೀತಿ ಆಟ ಮಾತಾಡ್ರೆ ಅಂತ ಗೊತ್ತಿಲ್ಲ ಗುರು. ಆದರೆ 2022ರ ವರ್ಲ್ಡ್ ಕಪ್ಗೆ ವಿರಾಟ್ ಕೊಹ್ಲಿ ಆಡ್ತಾರೆ ಇಲ್ವ ಅಂತ ನಾವು ಚರ್ಚೆ ಮಾಡಬೇಕು ಅಂತ ಹೇಳ್ತೀನಿ. ವಿರಾಟ್ ಕೊಹ್ಲಿ ಯಾವ ರೀತಿ ಫಾರ್ಮ್ ಇರ್ತಾರೆ, ಯಾವ ರೀತಿ ಫಿಟ್ ಆಗಿರ್ತಾರೆ, ಅದ್ರ ಮೇಲೆ ಡಿಸೈಡ್ ಆಗುತ್ತೆ ವಿರಾಟ್ ಕೊಹ್ಲಿ ವರ್ಲ್ಡ್ ಕಪ್ 2022ರದ್ದು ಅಂತ ಹೇಳ್ಬೇಕು. ಈ ಬಾರಿ ಆಡೇ ಆಡ್ತಾರೆ ಅಂತ ಹೇಳ್ಬೇಕು. ಆ ರೀತಿ ಫಾರ್ಮಲ್ಲಿ ಇದ್ದೇ ಇರ್ತಾರೆ. ನೀವು ಕನ್ಸ ಕಮೆಂಟ್ ಮಾಡಿ ಗುರು. ಸಿಗೋದು ಎಷ್ಟು ಅಂತ ಹೇಳಬೇಕು. ನಮಸ್ಕಾರ, ಜೈ RCB. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See you soon Guru.